ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಇವಾಗ ಮೂರು ಬೆಕ್ಕಿನ ಮರಿಗಳು ಮತ್ತೆ ಪುನಃ ಜೊತೆಯಲ್ಲಿರೋದಕ್ಕೆ ಸ್ಟಾರ್ಟ್ ಮಾಡಿದ್ವು. ಒಂದು ಸ್ವಲ್ಪ ದಿನ ನಾಯಿ ಕಚ್ಚಿರೋ ಈ ಬೆಕ್ಕಿನ ಮರಿಯನ್ನು ಯಾರ ಜೊತೆ ಸೇರಿಸ್ಕೊಳ್ತಾ ಇರಲಿಲ್ಲ. ಅವಕ್ಕೂ ಕೂಡ ತುಂಬ ಭಯ ಆಗ್ತಿತ್ತು, ಅದಕ್ಕೆ ನಾಯಿಯ ವಾಸನೆ ಬರ್ತಿತ್ತು ಏನೋ ಗೊತ್ತಿಲ್ಲ, ಪಕ್ಕಕ್ಕೇ ಯಾರೂ ಬರ್ತಾ ಇರಲಿಲ್ಲ. ಅದರ ಅಮ್ಮ ಅಂತೂ ಕಚ್ಚಕ್ಕೆ ಬಂದುಬಿಡ್ತಿತ್ತು. ಇವಾಗ ಅಮ್ಮ ಅಷ್ಟೊಂದು ಮರಿಗಳ ಹತ್ರ ಬರಲ್ಲ, ಮರಿಗಳು ಸ್ವಲ್ಪ ದೊಡ್ಡ ಆದ್ವಲ್ಲ. ಇವಾಗ ಇವು ಮೂರು ಕೂಡ ಮತ್ತೆ ಪುನಃ ಜೊತೆ ಸೇರಿ ಆಟ ಆಡೋದು ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಾಂದರೆ ನಮಗೂ ಕೂಡ ಬೇಜಾರಾಗ್ತಿತ್ತು, ಪಾಪ ಇದನ್ನು ಯಾರೂ ಅವರು ಸೇರಿಸ್ಕೊಳ್ತಾ ಇರಲಿಲ್ಲ. ಅದಕ್ಕಾಗಿ ನಾನೊಂದು ಎರಡು ಮೂರು ಸಾರಿ ಶಾಂಪು ಹಾಕೆಲ್ಲ ಸ್ನಾನ ಮಾಡಿಸಿದೆ, ಯಾಕೆಂದರೆ ನಾಯಿ ವಾಸನೆ ಅದಕ್ಕೆ ಬರಬಾರ್ದು, ಆಮೇಲೆ ಅವ್ರು ಚೆನ್ನಾಗಿ ಜೊತೆಗೆ ಆಟ ಆಡ್ಕೊಳ್ಳಿ ಅಂತೇಳಿ. ನಿನ್ನೆ ವ್ಲಾಗಲ್ಲಿ ನಾನು ಗಣೇಶ ಹಬ್ಬಕ್ಕೆ ಮಾಡಿದಂಥ ಪಂಚಕಜ್ಜಾಯ ಮತ್ತು ಉಂಡೆಗಳನ್ನೆಲ್ಲ ತೋರಿಸಿದ್ದೆ ಅಲ್ವಾ. ಇವತ್ತಿನ ವ್ಲಾಗಲ್ಲಿ ನಾನು ತುಂಬ ಸುಲಭವಾಗಿ ಮಾಡುವಂಥ ಒಂದು ಚಕ್ಕಲಿಯನ್ನು ನಿಮಗೆ ತೋರಿಸ್ತೀನಿ. ಯಾರು ಬೇಕಾದರೂ ದಿಢೀರಂತ ಮಾಡ್ಬೋದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಮೊಗೆಕಾಯಿ ಕಡುಬು ಮಾಡೋದಕ್ಕೆ ಈ ಮೊಗೆಕಾಯನ್ನು ಕಾಲು ಭಾಗದಷ್ಟು ನಾನು ಕಟ್ ಮಾಡಿ ಸಿಪ್ಪೆ ತೆಗೆದು ಚಿಕ್ಕದಾಗಿ ಅದನ್ನು ಹೆಚ್ಚಿಕೊಳ್ತೀನಿ. ಇದು ಕ್ಲೀನಾಗಿ ತೊಳ್ಕೊಂಡಿರುವಂಥದ್ದು, ಊರಿಂದ ತಂದಂಥ ಮೊಗೆಕಾಯಿ ಇದು. ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಅದರ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅಕ್ಕಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಲೋಟದಷ್ಟು ಮೊಗೆಕಾಯಿ ಕಡುಬು ಮಾಡೋದಕ್ಕೆ ಅಂತೇಳಿ. ಇದನ್ನ ಚೆನ್ನಾಗಿ ಹುರ್ಕೊಳ್ತೀನಿ. ಇದಕ್ಕೆ ಎಣ್ಣೆ ತುಪ್ಪ ಏನು ಹಾಕ್ಕೊಳ್ಳೋದು ಬೇಡ, ಹಾಗೆಯೇ ಡ್ರೈ ಆಗಿ ಇದನ್ನು ಚೆನ್ನಾಗಿ ಹುರ್ಕೋತೀನಿ.
ಮೊಗೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಬೆಲ್ಲ ಒಂಚೂರು ಉಪ್ಪು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಕಾಯಿ ತುರಿ ಸ್ವಲ್ಪ ಹಾಕ್ಕೊಳ್ತೀನಿ, ಸ್ವಲ್ಪ ಕುದಿ ಬರಲಿ ಮೊಗೆಕಾಯಿ ಎಲ್ಲ ನೀರು ಬಿಟ್ಕೊಂಡು. ಆಮೇಲೆ ಇಲ್ಲಿ ರವೆ ಹುರಿದಿಟ್ಕೊಂಡಿದ್ದೀನಿ, ಅಕ್ಕಿ ರವೆ, ಅದನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಅದನ್ನ ಬಾಳೆ ಎಲೆಯಲ್ಲಿ ಅಥವಾ ಅರಿಶಿನ ಎಲೆಯಲ್ಲಿ ಯಾವುದ್ರಲ್ಲಾದರೂ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ರವೆ ಸೇರಿಸ್ಕೊಳ್ಳೋಣ, ಅಕ್ಕಿ ರವೆ ಹುರಿದಿಟ್ಕೊಂಡಿರುವಂಥದ್ದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರೆಡಿ ಆಗಿದೆ. ಈಗ ಬಾಳೆ ಎಲೆಯಲ್ಲಿ ಇದನ್ನ ಹಚ್ತೀನಿ.
ಇವಾಗ ಬಾಳೆ ಎಲೆಯನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಎಣ್ಣೆ ನೀರು ಹಚ್ಬಿಟ್ಟು ಕಡುಬಿಗೆ ಹಚ್ಚಿ ಫೋಲ್ಡ್ ಮಾಡಿ ನೋಡಿ, ಅಲ್ಲಿ ಪಕ್ಕದಲ್ಲಿ ಯೆಲ್ಲೋ ಕಲರ್ ಮುಚ್ಚಳದ ಮೇಲೆ ಇಟ್ಕೊಂಡಿದ್ದೀನಿ.
ಹಾಗೆ ಈ ಕಡೆ ಕಡುಬೆ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ, ಆ ಕಡೆ ಚಕ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಚಕ್ಲಿನ ಹೇಗೆ ಮಾಡಿದೆ ಅಂತ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಇವಾಗ ಉದ್ದಿನಬೇಳೆ ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಪುಟಾಣಿ ಕೂಡ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ ಚಕ್ಲಿಗೆ. ಯಾವ ಲೋಟದಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೆ ನೋಡಿ, ಅದೇ ಲೋಟದಲ್ಲಿ ಪುಟಾಣಿ ಕೂಡ ಒಂದು ಲೋಟ, ಉದ್ದಿನಬೇಳೆ ಒಂದು ಲೋಟ, ಪುಟಾಣಿ ಒಂದು ಲೋಟ. ಇದು ಕೂಡ ಪೌಡ್ರ್ ಮಾಡೋದಕ್ಕೆ ನಾಲ್ಕು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ನಾನು. ತುಂಬ ಸುಲಭವಾಗಿ ಮಾಡುವಂಥ ಚಕ್ಲಿನ ಹೇಳ್ಕೊಟ್ಟಿದ್ದಾರೆ ಅಮ್ಮ. ಯಾವ ಲೋಟದಲ್ಲಿ ನಾವು ಉದ್ದು ಮತ್ತು ಪುಟಾಣಿ ತಗೊಂಡಿರ್ತೀವೋ ಅದರಲ್ಲಿ ನಾಲ್ಕರಷ್ಟು, ಅದು ಒಂದೊಂದು, ಇದು ನಾಲ್ಕು. ಚಕ್ಲಿ ಮಾಡೋದಕ್ಕೆ ನಾನಿಲ್ಲಿ ನಾಲ್ಕು ಲೋಟದಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಲೋಟ ಪುಟಾಣಿ ಹಿಟ್ಟು, ಒಂದು ಲೋಟ ಉದ್ದಿನ ಹಿಟ್ಟು, ಆನಂತರ ಓಂಕಾಳು ಎಳ್ಳು ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಿಮಗೆ ಖಾರ ಬೇಕಂದರೆ ಹಸಿಮೆಣಸಿನ್ಕಾಯಿ ಖಾರ ಕೂಡ ಹಾಕ್ಕೋಬೋದು, ಅಚ್ಚ ಖಾರದ ಪುಡಿ ಖಾರ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಅಚ್ಚ ಖಾರ ಪುಡಿ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಬಿಸಿ ಬಿಸಿ ಎಣ್ಣೆ ನಾಲ್ಕರಿಂದ ಐದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಈಗ ನೀರನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕಷ್ಟು ನೋಡ್ಕೊಳ್ತಾ ನೋಡ್ಕೊಳ್ತಾ ನೀರನ್ನ ಸೇರಿಸ್ಕೊಂಡ್ಬಿಡೋಣ.
ಇಲ್ಲ, ನಮ್ದು ರಜೆನೆ. ನಾನು ಸುಮ್ಮನೆ.
ಇವಾಗ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಂಡ್ಬಿಟ್ಟು ನಾದ್ಕೊಂಡ್ಬಿಡೋಣ. ಒಳ್ಳೆ ಚಕ್ಲಿ ಆಗತ್ತೆ, ರುಚಿ ರುಚಿಯಾದಂಥ ಗರಿ ಗರಿಯಾದಂಥ ಚಕ್ಲಿ. ತುಂಬ ದಿಢೀರಂತ ಮಾಡ್ಕೊಳ್ಳುವಂಥದ್ದು. ನೀವು ಕಷ್ಟಪಟ್ಟು ಹಿಟ್ಟೆಲ್ಲ ರೆಡಿ ಮಾಡ್ಕೋಬೇಕು, ಅದು ಇದು ತಲೆ ಬಿಸಿನೇ ಇಲ್ಲ ಇದಕ್ಕೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ.
ಇಲ್ಲಿ ಹೊರಗಡೆ ಇದೆ.
ಹಿಟ್ಟನ್ನ ಮೊದಲು ಈ ರೀತಿ ಚೆನ್ನಾಗಿ ನಾದ್ಕೊಂಡು ಕಟ್ಕೊಂಡು ಚಕ್ಲಿ ಮುಟ್ಟು ಒಳಗಡೆ ತುಂಬಿಕೊಂಡು ಚಕ್ಲಿನ ಈ ರೀತಿ ತಿರ್ಸ್ಕೊಂಬಿಟ್ರೆ ಆಯಿತು. ಸಾಕು ಅರ್ಷಿ, ರಾಶಿ ದೊಡ್ಡ ಮಾಡೋಣ.
ಇಲ್ಲ, ನಾ ಇದು ಎರಡು ಮಾಡುತ್ತೆ.
ಗುಡ್.
ಅದು ಖಾಲಿ ಆಯ್ತಾನ ಅದು?
ವೈಟ್.
ಗೊತ್ತಿಲ್ಲ ಹೆಂಗೆ ಮತ್ತೆ.
ಹಾಂ, ತೀರಿಸ್ತೀವಿ ಕೊಡು. ಇನ್ನು ಸ್ವಲ್ಪ ದೊಡ್ಡ ಸೈಜ್ ಮಾಡಿ.
ದೊಡ್ಡ ಸೈಜ್ ಬೇಕಾ?
ಹೌದು, ತುಂಬ ಚಿಕ್ಕದಾಯ್ತು.
ಹಸ್ಬೆಂಡ್ ಮತ್ತು ಮಕ್ಕಳು ಸೇರಿ ಇಲ್ಲಿ ಚಕ್ಲಿನ ಸುತ್ತಕೊಡ್ತಾಯಿದ್ರು, ನಾನು ಕರೀತಾ ಇದ್ದೆ. ಒಂಥರ ಚೆನ್ನಾಗಿರುತ್ತೆ, ಮನೆ ಮಂದಿ ಎಲ್ಲ ಸೇರಿಬಿಟ್ಟು ಈ ರೀತಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದು ಇದೆಲ್ಲ ತುಂಬಾ ಖುಷಿ ಕೊಡುತ್ತೆ ಮಾತ್ರ. ಹಿಟ್ಟಿನ ಹದ ತುಂಬ ಚೆನ್ನಾಗಿ ಬಂದಿದೆ ಅಂದರೆ ಚಕ್ಲಿನ ಹೇಗೆ ಬೇಕು ಹಾಗೆ ನಾವು ಸುತ್ಕೋಬೋದು. ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್ ಮಾಡ್ಕೋಬೋದು, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್ನ ಮಾಡ್ಕೋಬೋದು. ಹದ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀರನ್ನ ಬಿಸಿ ಮಾಡಿಕೊಂಡು ನಾವು ನೋಡ್ಕೋತಾ ನೋಡ್ಕೋತಾ ಕಲಿಸ್ಬೇಕಾಗತ್ತೆ. ಚಕ್ಲಿನ ಕರಿಯೋದಕ್ಕೆ ಅಂತೇಳಿ ಗ್ಯಾಸ್ ಮೇಲೆ ಒಂದು ಕಡಾಯಿಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಚಕ್ಲಿ ಸುತ್ತಕೊಂಡಿದ್ದೆಲ್ಲ ಇದರಲ್ಲಿ ಬಿಟ್ಕೊಳ್ತಾ ಬಂದರೆ ಆಯಿತು. ಇದು ಚಿಕ್ಕ ಬಂಡಿ ಆಗಿರೋದ್ರಿಂದ ಜಾಸ್ತಿ ಹಿಡಿಯಲ್ಲ, ಇದರಲ್ಲಿ ಒಂದು ಮೂರ್ನಾಲ್ಕು ಚಕ್ಲಿ ಅಷ್ಟೇ ಹಿಡಿಯುತ್ತೆ. ಚಕ್ಲಿ ಒಂದು ಸೈಡ್ ಬೆಂದಿದ್ದೆ, ಇನ್ನೊಂದು ಸೈಡ್ ನಾವು ಅದನ್ನ ತಿರುವಿ ಹಾಕ್ಕೋಬೇಕು. ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಉರಿನ ಜಾಸ್ತಿ ಇಟ್ಕೊಳಕ್ಕೆ ಹೋಗಬಾರ್ದು. ಉರಿ ಜಾಸ್ತಿ ಇದ್ದರೆ ಬೇಗ ಬೆಂದಂಗೆ ಕಾಣಿಸುತ್ತೆ, ಆದರೆ ಚೆನ್ನಾಗಿ ಅದು ಬೆಂದಿರಲ್ಲ. ಕಡಿಮೆ ಉರಿಯಲ್ಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ, ಎಣ್ಣೆ ಕೂಡ ಕುಡಿಯಲ್ಲ ಇದು.
ಇವಾಗ ನೋಡಿ ಎಣ್ಣೆ ಎಲ್ಲ ಆರಿದೆ. ಈಗ ತೆಕ್ಕೊಂಬಿಡೋಣ ಚಕ್ಲಿನ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಕ್ಯಾಮರಾದಲ್ಲಿ ಹೇಗೆ ಕಾಣಿಸ್ತದೆ ಗೊತ್ತಿಲ್ಲ, ಕಲರ್ ಸಖತ್ತಾಗಿ ಬಂದಿದೆ.
ಜಾಸ್ತಿ ಎಣ್ಣೆ ಎಲ್ಲ ಕುಡಿದ್ಬಿಟ್ರೆ ಏನಾಗುತ್ತೆ ಅಂತಂದರೆ ಕೆಮ್ಮು, ಥಂಡಿ ಇದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿ ಚಕ್ಲಿ ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಸ್ವಲ್ಪನೂ ಎಣ್ಣೆ ಕುಡಿಯಲ್ಲ, ಚೆನ್ನಾಗಿರುತ್ತೆ. ಎರಡು ಚಕ್ಲಿ ತಿನ್ನೋರು ನಾಲ್ಕು ಚಕ್ಲಿ ತಿಂದರೂ ಏನಾಗಲ್ಲ. ಈ ಚಕ್ಲಿ ವಿಶೇಷ ಏನಂತಂದರೆ ನೋಡಿ, ಸ್ವಲ್ಪನೂ ಎಣ್ಣೆ ಕುಡ್ದಿಲ್ಲ. ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಅಲ್ವಾ? ಇಲ್ಲೆಲ್ಲೂ ನೋಡಿ, ಇಲ್ಲೆಲ್ಲ ನಾನೇನು ಪೇಪರ್ ಎಂತ ಹಾಕಿಲ್ಲ ನೋಡಿ, ಎಣ್ಣೆ ಕುಡ್ದಿಲ್ಲ. ಈಗಲೇ ತೆಗೆದು ಈಗಲೇ ಹಾಕಿದ್ದಷ್ಟೇ. ಇದು ಮೊದಲನೇ ಬಂಡಿ.
ಇವಾಗ ಎಣ್ಣೆ ಎಲ್ಲ ಆರಿದೆ, ಚಕ್ಲಿ ತೆಕ್ಕೊಂಬಿಡೋಣ. ಒಂದು ಎರಡು ನಿಮಿಷಗಳ ಕಾಲ ಹೀಗೆಲ್ಲ ಎಣ್ಣೆ ಬಳಸ್ಕೊಂಡ್ಬಿಟ್ರೆ ಆಯಿತು. ಸ್ವಲ್ಪನೂ ಎಣ್ಣೆ ಕುಡಿಯಲ್ಲ, ಚೆನ್ನಾಗಾಗಿದೆ. ಪೇಪರ್ ಹಾಕೋಬೇಕು ಅಥವಾ ಟಿಶ್ಯೂ ಪೇಪರ್ ಹಾಕೋಬೇಕು ಅಂತ ಏನಿಲ್ಲ, ಸಮಸ್ಯೆನೇ ಇಲ್ಲ. ಮತ್ತು ಎಣ್ಣೆ ಬಂಡಿಲೂ ಕೂಡ ಎಣ್ಣೆ ಖಾಲಿ ಆಗಲ್ಲ ಎಷ್ಟು ಕರೆದ್ರು, ಅದೊಂದು ಸಮಾಧಾನಕರ ವಿಷಯ. ನೋಡಿ, ಎಣ್ಣೆ ಬೀಳ್ತಾನೆ ಇಲ್ಲ, ನೋಡ್ಬೋದು. ಈ ಕಡೆ ಕರ್ಜಿಕಾಯಿ ಕೂಡ ಮಾಡ್ಕೊಳ್ಳೋಣ. ಚಕ್ಲಿ ಒಂದು ಕಡೆ ಬೇಯ್ತಾ ಇರಲಿ, ಇನ್ನೊಂದು ಕಡೆ ಕರ್ಜಿಕಾಯಿ ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ.
ಶ್ರೀ ಗುರುಭ್ಯೋ ನಮಃ.
ಎಷ್ಟು ಗರ್ಗರಿಯಾಗಿ ಬಂದು, ಎಷ್ಟು ಗರ್ಗರಿಯಾಗಿ ಸೌಂಡ್ ಬರ್ತಾಯಿತ್ತು.
ನೋಡಿದ್ರಲ್ವ ಎಷ್ಟು ಬೇಗ ಚಕ್ಲಿ ದಿಢೀರಂತ ರೆಡಿ ಆಗಿಬಿಡ್ತು ಅಂತೇಳಿ. ಅಕ್ಕಿ ತೊಳೆದು ಒಣಗಿಸಿ ಅದು ಇದು ಎಲ್ಲ ಹುರಿದು ಪುಡಿ ಮಾಡಿ ಮಿಲ್ಲಿಗೆ ಕೊಟ್ಟು ಎಲ್ಲ ಮಾಡಿ ಕಷ್ಟಪಡಬೇಕಂತಲೇ ಇಲ್ಲ. ಪಟಾಪಟ್ ಅಂತ ಮನೆಗೆ ತಂದಿರುವಂಥ ಅಕ್ಕಿ ಹಿಟ್ಟಿನಿಂದನೇ ಎಷ್ಟು ಒಳ್ಳೆ ಚಕ್ಲಿ ರೆಡಿ ಆಯಿತು. ಎಣ್ಣೆ ಕೂಡ ಕುಡಿಯಲ್ಲ, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಮಾಡ್ಕೊಂಡು ತಿಂದರೆ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಸುಲಭ, ಯಾರು ಬೇಕಾದರೂ ಮಾಡ್ಬೋದು ಅಲ್ವಾ? ಎಷ್ಟು ಸುಲಭ ನೋಡಿ, ನಾನು ಎಷ್ಟು ಬೇಗ ಮಾಡಿಬಿಟ್ಟೆ, ಅರ್ಧ ಗಂಟೆಯಲ್ಲಿ ಚಕ್ಲಿ ರೆಡಿ.
ಎಲ್ಲದಕ್ಕೂ ಪಾಕ ಆಗ್ತಾ ಇಲ್ಲಿ. ಹ್ಞೂ ಇದು ಕಡೆ ಹಂಗೆ ಚಕ್ಲಿ ಅದು ಎಣ್ಣೆ ಬಿಸಿ ಇದೆ.
ಇದು ಹುರಿಯಕ್ಕಿ ಉಂಡೆ. ಇದು ಹುರಿಯಕ್ಕಿ ಉಂಡೆಗೆ ಮಿಕ್ಸ್ ಮಾಡ್ಕ.
ಹಿಂಗೆ ಮಿಕ್ಸ್ ಮಾಡು.
ಹ್ಞೂ ಚಲೋ ಮಾಡಿ ಮಿಕ್ಸ್ ಮಾಡ್ಕ.
ಬಿಸಿ ಇತ್ತು.
ಇದು ಎಳ್ಳು ಮತ್ತು ಶೇಂಗಾ. ಈ ಕಡೆ ಕರ್ಜಿಕಾಯಿ ಕೂಡ ಮಾಡ್ಕೊಳ್ಳೋಣ. ಚಕ್ಲಿ ಒಂದು ಕಡೆ ಬೇಯ್ತಾ ಇರಲಿ, ಇನ್ನೊಂದು ಕಡೆ ಕರ್ಜಿಕಾಯಿ ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ. ಇವಾಗ ಎಣ್ಣೆ ಎಲ್ಲ ಆರಿದೆ, ಚಕ್ಲಿ ತೆಕ್ಕೊಂಡ್ಬಿಡೋಣ. ಒಂದು ಎರಡು ನಿಮಿಷಗಳ ಕಾಲ ಹೀಗೆಲ್ಲ ಎಣ್ಣೆ ಬಳಸ್ಕೊಂಡ್ಬಿಟ್ರೆ ಆಯಿತು. ಸ್ವಲ್ಪನೂ ಎಣ್ಣೆ ಕುಡಿಯಲ್ಲ, ಚೆನ್ನಾಗಾಗಿದೆ. ಪೇಪರ್ ಹಾಕೋಬೇಕು ಅಥವಾ ಟಿಶ್ಯೂ ಪೇಪರ್ ಹಾಕೋಬೇಕು ಅಂತ ಏನಿಲ್ಲ, ಸಮಸ್ಯೆನೇ ಇಲ್ಲ. ಮತ್ತು ಎಣ್ಣೆ ಬಂಡಿಲೂ ಕೂಡ ಎಣ್ಣೆ ಖಾಲಿ ಆಗಲ್ಲ ಎಷ್ಟು ಕರೆದ್ರು, ಅದೊಂದು ಸಮಾಧಾನಕರ ವಿಷಯ. ನೋಡಿ, ಎಣ್ಣೆ ಬೀಳ್ತಾನೆ ಇಲ್ಲ, ನೋಡ್ಬೋದು. ನಾನಿಲ್ಲಿ ದೇವರ ಪೀಠಕ್ಕೆಲ್ಲ ಸೇವಂತಿಗೆ ಹೂವಿನ ಹಾರ ಎಲ್ಲ ಹಾಕಿಬಿಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಹಾಗೆಯೇ ಪೀಠದ ಒಳಗಡೆ ಗಣೇಶನ ವಿಗ್ರಹಕ್ಕೂ ಕೂಡ ಮಲ್ಲಿಗೆ ಹೂವಿನ ಹಾರ ಎಲ್ಲ ಹಾಕಿ ಅಲಂಕಾರ ಮಾಡ್ತಾ ಇದ್ದೀನಿ. ನಮ್ಮ ಕುಲದೇವರು ಗಣೇಶ ಆಗಿರೋದ್ರಿಂದ ನಾವು ದೇವರ ಪೀಠದಲ್ಲಿ ಗಣೇಶನನ್ನೇ ಇಟ್ಕೊಂಡಿರುವಂಥದ್ದು. ಹಾಗೆ ಆ ಕಡೆ ಈ ಕಡೆ ಎರಡು ಚಿಕ್ಕ ಬೆಳ್ಳಿ ಗಣೇಶ ಕೂಡ ಇದೆ.
ಪೂಜಾಂ ಕರಿಷ್ಯೆ. ಓಂ ಧಾತ್ರೇ ನಮಃ, ಓಂ ವಿಧಾತ್ರೇ ನಮಃ, ಓಂ ಚಂಡಾಯ ನಮಃ, ಓಂ ಪ್ರಚಂಡಾಯ ನಮಃ, ಓಂ ಜಯಾಯ ನಮಃ, ಓಂ ವಿಜಯಾಯ ನಮಃ, ಓಂ ಶಂಖನಿಧೇ ನಮಃ, ಓಂ ಪದ್ಮನಿಧೇ ನಮಃ, ಓಂ ಪೂರ್ವದ್ವಾರೇ ನಮಃ, ಓಂ ಪೂರ್ವದ್ವಾರೇ ದ್ವಾ ದ್ವಾರಶ್ರೀಯೈ ನಮಃ, ಓಂ ವಕ್ರತುಂಡಾಯ ನಮಃ, ಓಂ ಏಕದಂತಾಯ ನಮಃ, ಓಂ ದಕ್ಷಿಣದ್ವಾರೇ ದ್ವಾರಶ್ರೀಯೈ ನಮಃ, ಓಂ ಮಹೋದರಾಯ ನಮಃ, ಓಂ ಗಜಾನನಾಯ ನಮಃ, ಓಂ ಕೇಸರಭ್ಯೋ ನಮಃ, ಓಂ ಅಷ್ಟದಲೇಶು ಪೂರ್ವಾದಿಕ್ರಮೇಣ ಇಂದ್ರಾಯ ನಮಃ, ಓಂ ಅಗ್ನೇ ನಮಃ, ಓಂ ಯಮಾಯ ನಮಃ, ಓಂ ನೀರಋತೇ ನಮಃ, ಓಂ ವರುಣಾಯ ನಮಃ, ಓಂ ವಾಯವೇ ನಮಃ, ಓಂ ಕುಬೇರಾಯ ನಮಃ, ಓಂ ಈಶಾನಾಯ ನಮಃ, ಮಧ್ಯೆ ಓಂ ಗಣಪತೇ ನಮಃ, ವಜ್ರಾಯ ನಮಃ, ಓಂ ದಕ್ಷಿಣೇ ದಂಡಾಯ ನಮಃ, ಓಂ ಪಶ್ಚಿಮೇ ಖಡ್ಗಾಯ ನಮಃ, ಓಂ ಉತ್ತರೇ ಪಾಶಾಯ ನಮಃ, ಓಂ ಪ್ರಾಚ್ಯಾಧ್ವಜಾಯ ನಮಃ, ಓಂ ದಕ್ಷಿಣೇ ಚಕ್ರಾಯ ನಮಃ, ಓಂ ಪಶ್ಚಿಮೇ ಪದ್ಮಾಯ ನಮಃ, ಓಂ ಉತ್ತರೇ ಅಂಕುಶಾಯ ನಮಃ, ಓಂ ಓಂ ಜ್ಞಾನಾಯ ನಮಃ, ಓಂ ವೈರಾಗ್ಯ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ.
ಶ್ರೀರಾಮ ಜಯ ರಾಮ ಜಯ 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 ರಾಮ, ಶ್ರೀರಾಮ ಜಯ ರಾಮ ಜಯ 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 ರಾಮ ಜಯ ರಾಮ ಜಯ ಜಯ ರಾಮ,
ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀನೆ ಕಾರಣ, ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ, ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ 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 ರಾಮ, ಶ್ರೀರಾಮ ಜಯ ರಾಮ ಜಯ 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 ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ.
ಪಾಪದ ಪಂ.
ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.